ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳಿಖೇಡ ಈ ಒಂದು ಆಶ್ರಯದಲ್ಲಿ ಬಹು ವಾರ್ಷಿಕೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಏನಪ್ಪಾ ಅಂದ್ರೆ ಒಳ್ಳೆಯ ಶುಭ ಸಂದೇಶವನ್ನು ಈ ಶಾಲೆಯಲ್ಲಿ ಕಲಿತ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ಕೂಡ ಬೇಕಾಗುತ್ತದೆ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಒಂದು ಒಳ್ಳೆಯ ಒಳ್ಳೆಯ ಸಂಸ್ಕಾರ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅನ್ನೋ ಒಂದು ಸಂಸ್ಕಾರ ಕೊಟ್ಟಿದ್ದಾದ್ರೆ ಆ ಮಕ್ಕಳಲ್ಲಿ ಏನಪ್ಪಾ ಅಂದ್ರೆ ಒಳ್ಳೆಯ ಸಂಸ್ಕಾರ. ಜ್ಞಾನರತ್ನ ಎಂಬುದು ನಿನ್ನ ನಡುವೆ ನೀವು ಅದನ್ನು ಅಲಂಕರಿಸಿ ಆದರೆ ನಿನಗಿಂತ ಶ್ರೀಮಂತರು ಯಾರು? ಜ್ಞಾನ ಎಲ್ಲದಕ್ಕೆ ಅದು ಹೆಚ್ಚು ಕಿಮ್ಮತ್ತು ಅಂತಂದ್ರೆ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲೆ ಅಂದಂಗ ಹಂಗ ಅನಂತ ವಿದ್ಯೆಗಳದಾವ. ಅದರಲ್ಲಿ ಏನಪ್ಪ ಅಂದ್ರೆ ರಾಜ್ಯ ವಿದ್ಯೆ ರಾಜಗುಹ್ಯ ಅಂತ ಹೇಳ್ಯಾರ. ಈ ವಿದ್ಯೆಯಲ್ಲಿ ಏನಪ್ಪ ಅಂದ್ರೆ ವಿದ್ಯೆಗಳ ಮಗು ಮುದ್ದು ಬರುವಂತಕ್ಕೂ, ವಿದ್ಯೆ ಇಲ್ಲದ ಮುಖ ಹಾಳು ಹದ್ದಿನಂತಿತ್ತು ಸರ್ವಜ್ಞ. ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಭಾವನೆ. ಇಲ್ಲಿಯವರೆಗೆ ವಿವೇಕಾನಂದರ ಬಗ್ಗೆ ನಮ್ಮ ಸರ್ ಹೇಳಿದ್ರಲ್ಲ, ಹಾಗೇನಪ್ಪ ಅಂದ್ರೆ ರಮೇಶ ಬಲ್ಲಿ ಅಂತ ರಾಯಚೂರು ಡಿಸ್ಟಿಕ್ದವ, ಕೋತಿಗುಡ್ಡ ಊರ್ದವ. ಅವನೇನಪ್ಪ 16 ವರ್ಷಗಳ ಪರ್ಯಂತರವಾಗಿ.
ಬಹಳ ಸುಂದರವಾಗಿ ನಡೆದು ಬಂದಿರತಕ್ಕಂಥ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನೋಡಿದಾಗ ಶ್ರೀ ಮಠದ ಸಪ್ತಕ ಗಣೇಶ್ ವಿಶ್ವಕರ್ಮ ಅವರು ಹಮ್ಮಿಕೊಂಡಿರ್ತಕ್ಕಂಥ ಈ ಶಾಲಾ ಮಹೋತ್ಸವವನ್ನು ಸುಸಂಜೆಯ ಸಂದರ್ಭದಲ್ಲಿ ಮಕ್ಕಳ ಒಂದು ಆಟಗಳನ್ನು ನೋಡಿದಾಗ ಬಹಳ ಸಂತೋಷ ಅನಿಸ್ತದೆ. ಯಾಕಂತಂದ್ರೆ ಮಕ್ಕಳ ಆಟಗಳನ್ನ, ಸಾಂಸ್ಕೃತಿಕ ಆಟಗಳನ್ನು ನೋಡ್ಬೇಕಾದ್ರೆ ನಮ್ಮ ಶಾಲಾ ಕಾಲೇಜುಗಳಿಗೆ ಬರಬೇಕು. ಯಾಕಂದ್ರೆ ಮನೆಯಲ್ಲಿ ಸಿಗೋದಿಲ್ಲ. ಇವತ್ತಿನ ದಿವಸ ತಮ್ಮ ತಮ್ಮ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನೋಡ್ಬೇಕಂತ ಅವರ ಪೋಷಕರು ಎಷ್ಟು ಸಂತೋಷದಿಂದ ಕುಳಿತುಕೊಂಡಾರೆ ಇವತ್ತಿನ ದಿವಸ. ಯಾಕಂದ್ರೆ ಹೆಚ್ಚು ಹೇಳದೆ ಇವತ್ತಿನ ದಿವಸ ಈ ಕಾರ್ಯಕ್ರಮದ ವಿಶೇಷತೆಯನ್ನ ನಮ್ಮ ಪೂಜ್ಯರು ಅಪ್ಪನಕೊಡಿಸರು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ ದೇವೋ ಭವ, ಅತಿಥಿ ದೇವೋ ಭವ ಮತ್ತು ಗುರು ದೇವೋ ಭವ ಅಂತ ಹೇಳಿ ಯಾವತ್ತು.
ಇದು ಕೇವಲ ಎರಡನೇ ಪ್ರವರ್ಗಕ್ಕೆ ಸೇರಿದ್ದು. ಸುಮಾರು 26 ವರ್ಷದಿಂದ ಈ ಮಹಿಳಾ ಶಿಕ್ಷಣ ಸಂಸ್ಥೆಯವರು ಬಹಳ ಶಿಕ್ಷಣ ಕನ್ನಡ ಮಾಧ್ಯಮದ ಶಿಕ್ಷಣದಲ್ಲಿ ನಿರಂತರವಾಗಿ ಸುಮಾರು 26 ವರ್ಷಗಳಿಗೆ ನಿರಂತರವಾಗಿ ಸೇವೆ ಮಾಡುತ್ತಾ ಬಂದಿದ್ದೇವೆ. ಅದರ ಜೊತೆಗೆ ಇಲ್ಲಿರ್ತಕ್ಕಂತಹ ಮಕ್ಕಳು ಬೇರೆ ಬೇರೆ ಊರಲ್ಲಿ ಹೋಗಿ ಸರ್ಕಾರಿ ಹುದ್ದೆಯಲ್ಲಿ ಸೇರಿದ್ದಾರೆ. ಅನೇಕ ಮಕ್ಕಳು ಕಾರ್ಖಾನೆಗಳಲ್ಲಿ ನೌಕರಿ ಮಾಡ್ತಾ ಇದ್ದಾರೆ. ಎಷ್ಟೋ ಮಕ್ಕಳು ಈ ನಮ್ಮಲ್ಲಿ ಶಾಲೆ ಫೀಸ್ ಇಲ್ಲದೆ ಮಕ್ಕಳಿಗೆ ಹಾಸ್ಟೆಲ್ಗಳನ್ನು ಬಳಸಿ ಮಕ್ಕಳಿಗೆ ಎಷ್ಟೋ ಮಕ್ಕಳಿಗೆ ಪ್ರವೇಶಕ್ಕೆ ನಾನೇ ಸ್ವತಃ ರೊಕ್ಕ ಕೊಟ್ಟು ಅನೇಕ ಪ್ರವೇಶಕ್ಕೆ ದಾರಿ ಮಾಡಿಕೊಡ್ತಕ್ಕಂಥ ಶಕ್ತಿ ಮಾಡಿದ್ದೇವೆ. ಇವತ್ತು ಮಕ್ಕಳು ಅಲ್ಲಿ ಇಲ್ಲಿ ಬಹಳಷ್ಟು ಮಕ್ಕಳು ಸರ್ಕಾರಿ ಹುದ್ದೆಯಲ್ಲಿ ನೌಕರಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಶಾಲೆಯಲ್ಲಿ ಕಡಿಮೆ ಫೀಸ್ ತಗೊಂಡು ಮಕ್ಕಳಿಗೆ ಉತ್ತಮವಾದಂಥ ಕನ್ನಡ ಒಂದು ಸಂಸ್ಕಾರವನ್ನು ಕೊಟ್ಟಿದ್ದೇವೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಪ್ರತಿ ವರ್ಷಕ್ಕ ತಾಲೂಕು ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಮತ್ತು ರಾಜ್ಯ ಮಟ್ಟಕ್ಕೂ ನಮ್ಮ ಶಾಲೆಯಿಂದ 5 ಮಕ್ಕಳು 6 ಮಕ್ಕಳು ಕಂಪಲ್ಸರಿ ಬಂದೇ ಬರ್ತಾರೆ ಪ್ರತಿ ವರ್ಷಕ್ಕೆ.
ಅದ್ರ ಜೊತೆಗೆ ಇಲ್ಲಿ ಕನ್ನಡ ಜೊತೆಗೆ ಇಂಗ್ಲಿಷ್ ಸಹಿತ ಬೋಧನೆ ಮಾಡ್ತಾ ಇದ್ದೀವಿ. ಗುರುಗಳು ಹೇಳಿದ ಹಾಗೆ ಇಲ್ಲಿನ ಮಕ್ಕಳಿಗೆ ನಾವು ಅನೇಕ ಮಕ್ಕಳಿಗೆ ಹಾಸ್ಟೆಲ್ ಹಾಕಿದೆವು. ಎಷ್ಟೋ ಮಕ್ಕಳಿಗೆ ಫೀಸ್ ಇಲ್ಲ ಅಂದ್ರೆ ನಾನೇ ಸುತ್ತ ರೊಕ್ಕ ಕೊಟ್ಟು ಫೀಸ್ಗಳನ್ನು ಕೊಟ್ಟು ಅಭ್ಯಾಸ ಮಾಡಿಸಿದೆವು. ಇವತ್ತು ಎಷ್ಟೋ ಮಕ್ಕಳು ಏನೋ ಮಾಡಿ ಒಂದು ಒಳ್ಳೆ ಹುದ್ದೆಯಲ್ಲಿ ಸೇರಿದ್ದಾರೆ. ಅದೊಂದು ಅವಕಾಶ ಸಿಕ್ಕದಂತ ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಬಹಳಷ್ಟು ಬಡತನದ ಶಿಕ್ಷಣ ಸಂಸ್ಥೆ ವಿಶ್ವಕರ್ಮ ಮಹಿಳಾ ಸಂಸ್ಥೆ ಅಂದ್ರೆ ಇದು ಏಕೈಕ ಸಂಸ್ಥೆ ಬೀದರ್ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಹಿಳಾ ಸಂಸ್ಥೆ ಒಂದಂದ್ರೆ ಏನು ತಪ್ಪಾಗ್ಲಿಕ್ಕಿಲ್ಲ. ಇದು ನಾನು ತೆಗೆದಿದ್ದು ಇದು ಎರಡನೇ ಕ್ಯಾಟಗಿರಿಯಲ್ಲಿ ಬರ್ತದೆ. ಅದ್ರ ಜೊತೆಗೆ ಇಲ್ಲಿ ಅನೇಕ ಮಕ್ಕಳು ಒಳ್ಳೆಯ ಉತ್ತಮವಾದಂಥ ಅಭ್ಯಾಸ ಮಾಡ್ತಾ ಇದ್ದಾರೆ. ಅನೇಕ ಮಕ್ಕಳು ಪ್ರತಿಯೊಂದು ಇದರಲ್ಲಿ ಕನ್ನಡದಲ್ಲಾಗಲಿ, ಇಂಗ್ಲೀಷ್ನಲ್ಲಾಗಲಿ, ಓದೋದಾಗಲಿ, ಬರೆಯೋದಾಗಲಿ, ಕೇವಲ ನಮಗೆ ಎರಡನೇ ತರಗತಿ ಮಕ್ಕಳು, ಒಂದನೇ ತರಗತಿ ಮಕ್ಕಳು, ನೀವು ಯಾವ ಪುಸ್ತಕ ಕೊಡ್ರಿ ಓದ್ತಾರೆ ಮಕ್ಕಳು. ಒಂದನೇ ತರಗತಿ ಮಕ್ಕಳು ನೀವು ಯಾವುದೇ ಪುಸ್ತಕ ಕೊಡ್ರಿ, ಆ ಪುಸ್ತಕಗಳನ್ನು ಓದ್ಲಾಕ ಒಂದನೇ ಮಕ್ಕಳು ನಮ್ಮ ಪುಸ್ತಕಗಳನ್ನು ಓದ್ತಾ ಇದ್ದಾರೆ. ಗಣಿತ ಆಗಲಿ, ಇಂಗ್ಲೀಷ್ ಆಗಲಿ ಬಹಳ ಚುರುಕಾಗಿ ನಮ್ಮ ಶಿಕ್ಷಕರವರೆಲ್ಲರೂ ಕೂಡ್ಕೊಂಡು, ಮಹಿಳಾ ಸಂಸ್ಥೆಯಿಂದ ಕೂಡ್ಕೊಂಡು ಎಲ್ಲ ಶಿಕ್ಷಣ ನಮ್ಮಲ್ಲಿ ನಮ್ಮ ಈ ಶಿಕ್ಷಣ ಸಂಸ್ಥೆ ನಮ್ಮ ಮನೆಯವರೇ ಇದ್ದಾರೆ. ಇದ್ರದ್ದು ಮೇನ್ ನಮ್ಮ ಮನೆಯವರು, ನಮ್ಮ ಅಣ್ಣನ ಪತ್ನಿಯವರಿದ್ದಾರೆ, ಸ್ವರ್ಣ ಅಂತ ಕೂತಿದ್ದಾರೆ. ಅವರು ಸಹಿತ ಈ ಸಂಸ್ಥೆಯ ಅಧೀನದಲ್ಲಿದ್ದಾರೆ. ಮಂಗಲ ಅಂತ ನಮ್ಮ ಅಣ್ಣನ ಒಂದು ವೈನಿಯವರಿದ್ದಾರೆ. ಅವರು ಈ ಶಿಕ್ಷಣ ಸಂಸ್ಥೆಯ ಒಂದು ಅಧೀನ ಕಾರ್ಯದಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಶಿಕ್ಷಣ ಸಂಸ್ಥೆಯ ನನ್ನ ಮಗ ಅಂತ ಅಂದ್ರೆ ತಪ್ಪಾಗಲಿಕ್ಕಿಲ್ಲ, ರವಿಕುಮಾರ್ ಇವತ್ತ ನಮ್ಮ ಕಲ್ಯಾಣ ಯಾವ್ದಂತ ಕೇಳಿದ್ರೆ.